ಎಷ್ಟಕ್ಕೆ?
65.
65 ಕಾಯಿಗೆ 14,000.
ಹಾಂ.
ನಾವು ಹೇಳ್ತೀವಿ, ಅವ್ರು ಕೇಳ್ತಾರೆ.
ಹಾಂ, ಅದೇ ಅದೇ ಹೌದು, ಅವ್ರ ಬೆಲೆ ಅದು.
5,000, 4,000.
ಅದು ಅವರು ಹಂಗಂತಾರೆ, ನಿಮ್ಮ ಬೆಲೆ ನೀವು ಬಿಟ್ಕೊಡಂಗಿಲ್ಲ.
ವ್ಯವಹಾರ.
ವ್ಯವಹಾರ ಅವೆಲ್ಲ ವ್ಯಾಪಾರ ಒಂದು ನಿಮಿಷ ಆರಂಭ ಒಂದು ವರ್ಷ. ನನಗೆ ಬಿಸಿಲು ಶುರುವಾಯ್ತಾಗಲೇ.
ಸಿಕ್ಕಾಪಟ್ಟೆ ಬಿಸಿಲು ಸರ್.
ಹಾಂ ಹಾಂ ಹಾಂ. ನಾಗಾರ್ಜುನ್, ನಮಸ್ಕಾರ.
ನಮಸ್ಕಾರ ಸರ್.
ಯಾವಾಗ ಬಂದ್ರಿ?
ಸರ್, ಬೆಳಗ್ಗೆ ಬಂದಿದ್ದು ಸರ್, ತಗೊಂಡಿದ್ದು ಸರ್ ಸ್ವಲ್ಪ.
ಬೆಳಗ್ಗೆ ಬಂದ್ರ? ತಗೊಂಡ್ರಾ? ಹಾಂ, ಪರವಾಗಿಲ್ಲ. ರೇಟು ಹೆಂಗೆ?
ಸರ್, ಇವತ್ತು ಸ್ವಲ್ಪ ಕಮ್ಮಿ ಆಯಿತು, ಹೋದ ವಾರ ಜಾಸ್ತಿ ಆಯಿತು.
ಹಾಂ ಹ್ಞೂ ಕಡಿಮೆ ಆಯ್ತಲ್ವಾ? ಹಾಂ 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 ಒಂದು ಹಾಂ
ಈಗ ಏನು ಗೊತ್ತಾ, ಎಲೆಕಾಯಿ ಜಾಸ್ತಿ ಬರ್ತಾಯಿದೆ.
ಅಲ್ವಾ? ಹಾಂ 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 ಹಾಂ
ಒಂದು 50 ಕಾಯಿ ಬಂದರೆ 50 ಕಾಯಿ ಒಳಗೆ 20 ಕಾಯಿ ಬಿಸಾಕ್ಬೋದು.
ಸಾಕಬೇಕಲ್ವಾ?
ಇಲ್ಲಿಂದ ತಗೊಂಡೋಗಿ ಅಲ್ಲಿ ಬಿಸಾಕ್ತಿ, ಇಲ್ಲಿಂದ ಲಗೇಜ್ ಎಲ್ಲ ಇರ್ತದೆ, ಎಲ್ಲ ಮಾಡ್ಬೋದು ಸರ್.
ಹಾಂ ಹಾಂ. ನೀವು ರಿಟೇಲಾಗಿ ಮಾರಬೇಕು ಅಲ್ವಾ? ರಿಟೇಲಾಗಿ ಮಾರ್ಬೋದು.
ಹಾಂ ಸರ್,
ಅದು ಮುಂಚೆ ಒಂದು 15 ದಿನ ಮುಂಚೆ ಸ್ವಲ್ಪ ರೇಟ್ ಜಾಸ್ತಿ ಇತ್ತು, ಈಗ ಒಂದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿದೆ.
ಈಗ ಸ್ವಲ್ಪ ಕಮ್ಮಿ ಆಯಿತು. ಇನ್ನೂ ವಾರ ಹೋಗಿದ್ರೆ ಇನ್ನೂ ಕಮ್ಮಿ ಆಗ್ತದೆ.
ಕಡಿಮೆ ಆಗುತ್ತಲ್ಲ. ಮಾಲ್ ಜಾಸ್ತಿ ಬರ್ತಾ ಇದೆಯಾ?
ಏನಿಲ್ಲ ಸರ್, ಮಾಲ್ ಬರ್ತೈತಿ, ಟೀ ಮಾಡಿಗೆ ಚೆನ್ನಾಗಿಲ್ಲ ಸರ್ ಮಾಲು.
ಹಾಂ ಹಾಂ, ಹೌದಾ? ಹಾಂ, ಸ್ವಲ್ಪ ಎಳೆಕಾಯಿ ಬರ್ತಾ ಇದೆ.
ಅದು ಎಲೆಗೆ ಬರ್ತಾಯಿದೆ.
ಹಾಂ ಹಾಂ
ಈ ಎಲೆಗೆ ಬರಂದ್ರೆ ಏನೋ ಮಾಡ್ತಾ ಇಲ್ಲಿಂದ ತಗೊಂಡೋಗಿ ಅಲ್ಲೇ ಬಿಸಾಕ್ಬೋದು.
ಹಾಂ ಹಾಂ, ಒಂದು ಸ್ವಲ್ಪ ಒಂದು ವೇಸ್ಟೇಜ್ ಜಾಸ್ತಿ ಆಗುತ್ತೆ.
ಅದು ಈಗ ನೋಡಿ, ಹಾಂ, ಇಲ್ಲಿ ಏನು ಗೊತ್ತಾ, ಆಟೋಗೆ ತುಂಬ್ಕೊಂಬರ್ತಾರೋ ಒಂದು 50 ಕಾಯಿ 100 ಕಾಯಿ ಐತಲ್ವ, ಒಂದು ಅವರು ನೋಡಲ್ಲ, ನಾನು ನೋಡಲ್ಲ, ಎಲ್ಲ 4 ಕಾಯಿ 5 ಕಾಯಿ ಉಂಡಿಗೆ ಹಾಕ್ತಾರೆ, ಅದಕ್ಕೆ ಬೆಲೆ.
ಹಾಂ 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 ಹ್ಞೂ, ಹೌದೌದು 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 ಹೌದು. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಬಿಸ್ನೆಸ್ ಏನಾಗುತ್ತಂದ್ರೆ ರೇಟ್ ಜಾಸ್ತಿ ಹೋಗುತ್ತೆ ಅಂತ ಹೇಳಿ ಕುಕ್ಕೊಂಬಂದ್ಬಿಡ್ತಾರೆ ಅಲ್ವಾ?
ಹಾಂ, ಅದು ಸರ್.
ನಿಮ್ ನಂಬರ್ ಕೊಡಿ.
Sir, 95 811 56 442.
95 811 56 442. Kadapa ಅಲ್ವಾ?
ಅಲ್ಲ, ಅನಂತಪುರ
ಅನಂತಪುರ, ಆಂಧ್ರ ಪ್ರದೇಶ ಅಲ್ವಾ? ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಇಲ್ಲಿಗೆ?
ಸರ್. ನಾನು 18 ವರ್ಷದಿಂದ ಬರ್ತಾಯಿದ್ದೆ.
18 ವರ್ಷದಿಂದ. ಓಹೋ ಹೋ ಹೋ, ಅವಾಗ 18 ವರ್ಷಗಳ ಅನುಭವ.
ನಾನು ಹುಡುಗ ಸರ್ ಇಂದ ಆಗಲೇ.
ಓಹೋ, ಏನ್ ಸರ್ ಇದು ಅಲ್ವಾ?
ಚೇಳೂರಾಗಿ ಎಲ್ಲ ನೋಡಿದ್ದು.
18 ವರ್ಷಗಳಿಂದ ನೀವು ತುಮಕೂರಿಗೆ ಬರ್ತಾ ಇದ್ದೀರಾ, ಚೇಳೂರಿಗೆ ಬರ್ತಾ ಇದ್ದೀರಾ.
ಚೇಳೂರಿಗೆ ಬರ್ತಾ
ಆವಾಗ ರೇಟ್ ಎಷ್ಟಿತ್ತು 18 ವರ್ಷದ ಹಿಂಭಾಗ ಹೆಂಗಿತ್ತು ಆವಾಗ?
ಸರ್ ಆವಾಗ ವರ್ಷ 30 ರೂಪಾಯಿ 20 ರೂಪಾಯಿ ಕಾಯಿ, ಇಷ್ಟು ದಪ್ಪ ಕಾಯಿ
ಅವೋ 20 ರೂಪಾಯಿ 30 ರೂಪಾಯಿಗೆ.
20 ರೂಪಾಯಿ 30 ರೂಪಾಯಿಗೆ.
ಹಾಂ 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 ಹಾಂ.
ಆಗಲೇ ಗಾಡಿ ಯಾವೂ ಇಲ್ಲ, ಎಲ್ಲ ಗೋಡೆ ಗಾಡಿ ಎಲ್ಲ ಬರ್ತಾವು.
ಓಹೋ, ಹಂಗೆ ತೊಗೊಂಡೋಗ್ತಿದ್ರಿ ಅವಾಗ, ಟ್ರಾನ್ಸ್ಪೋರ್ಟ್ ಹಂಗೆ ಮಾಡ್ತಾ ಇದ್ರಿ.
ಹಾಂ ಹಂಗೆ ಮಾಡ್ತಾಯಿದ್ವಿ.
ಓಹೋ
ಆ ಲಾರಿಗೆ ಎಲ್ಲ ಮೊಸರು ಹಾಕೊಂಡು ಅದು ಏನೇನೋ ಹಾಕೊಂಡು ಹೋಗ್ತಾ ಇದ್ದೆ. ಆ ಗಾಡಿ ಇಷ್ಟು ದಪ್ಪಾಗಿ 20 ರೂಪಾಯಿ 30 ರೂಪಾಯಿ ಸಿಗ್ತಾಯಿತ್ತು.
ಓ, 20 ರೂಪಾಯಿ 20 ರೂಪಾಯಿ ಆಗಿತ್ತು ಅವಾಗ. ಓ, ಇಷ್ಟು.
ಈಗ ಇಷ್ಟು ಇಷ್ಟು ದಪ್ಪ ಕಾಯಿ 500 ರೂಪಾಯಿ 600 ರೂಪಾಯಿ ಆಗ್ತಾಯಿದೆ.
ನೋಡುವ ಅಲ್ವಾ? ನೋಡಿ ಸರ್, 20 ವರ್ಷಗಳ ಅನುಭವ. ಹಾಂ
ಹೌದು ಸರ್, ಅದು ನಾನು ಹಿಂಗೊಂದು ಗೊತ್ತಾ, ಈಗ ಮಾರ್ಕೆಟಾಗಿ ಇಲ್ಲಿ ದಲಾರವರು ಯಾರೂ ಇಲ್ಲ.
ಹಾಂ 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 ಹೌದಲ್ವಾ?
ಆವತ್ತಿಂದ ಒಂದು 3 ವರ್ಷದಿಂದ ದಲಾರಿಯವರು ಬಂದಿರೋದು.
ಇರಲಿ ಇರಲಿ. ಈಗೇನಾಯ್ತು ಗೊತ್ತಾ, ಹಲಸು ಮುಂಚೆ ಮಾರ್ಕೆಟ್ಗೂ ಈಗ ಮಾರ್ಕೆಟ್ಗೂ ಸ್ವಲ್ಪ ಜಾಸ್ತಿ ಇದೆ.
ಹೌದು ಸರ್, ಎಲ್ಲರಿಗೂ ಗೊತ್ತಾಯ್ತು ಸರ್,
ಈಗ ಎಲ್ಲರಿಗೂ ಗೊತ್ತಾಗಿದೆ ಹಲಸು ಹೋಗಿ ಹಲಸು ಅಂದ್ರೆ ಏನು ಅನ್ನೋದನ್ನ. ಈಗ ಕರ್ನಾಟಕದ ಮೂಲೆ ಮೂಲೆಗೆ ಹೋಗ್ತಾ ಇದೆಯಾ, ಎಲ್ಲ ರಾಜ್ಯಕ್ಕೂ ಹೋಗ್ತಾ ಇದೆಯಾ ಅಲ್ವಾ?
ಎಲ್ಲರಿಗೂ ಗೊತ್ತಾಯ್ತು,
ಒಂದ್ ಸಂತೆ ಅಂದ್ರೆ ಎಲ್ಲರೂ ಇರ್ಬೇಕು, ಎಲ್ಲರೂ ಬರ್ಬೇಕು.
ಎಲ್ಲರೂ ಬರ್ಬೋದು ಸರ್.
ಒಂದ್ ಸಂತೆ ಅಂದ್ರೆ ಎಲ್ಲರೂ ಇರ್ಬೇಕು.
10 ರೂಪಾಯಿ ಜಾಸ್ತಿನೇ ಹೋಗ್ಬೋದು, 10 ರೂಪಾಯಿ ನನಗೆ ಸಿಗ್ಬೋದು, 10 ರೂಪಾಯಿ ನಾನು ತಿನ್ಬೋದು, ಅವರು 10 ರೂಪಾಯಿ ತಿನ್ಬೋದು.
ಹೌದು ಸರ್, ಹೌದಲ್ವಾ?
ರೈತ ತಿನ್ಬೋದು ಫಸ್ಟು.
ಹೌದೌದು.
ಅವ್ರು ತಿನ್ನಿದ್ರೆ ನನಗೆ ನಾನು ತಿನ್ಬೋದು, ಹಂಗಿರ್ಬೋದು.
ಹಾಂ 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 correct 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 correct.
ಯಾಕೆ ಗೊತ್ತಾ, ಇವರು ಏನು ಗೊತ್ತಾ, ಈಗ ಕಾಯಿ ಜನ ಜಾಸ್ತಿ ಬಂದಿದ್ರೆ ಅಂದ್ರೆ ಎಲೆಕಾಯಿನೂ ಮುರ್ಕೊಂಬರ್ತಾರೆ, ಹಂಗೆ ಇರುತ್ತೆ ಸರ್.
ಹೌದು. ಹಾಂ, ಅದೇ ಅದೇ. ಅಂದ್ರೆ ರೈತರು ಫಸ್ಟ್ ತಿನ್ಬೇಕು, ಯಾಕಂದ್ರೆ ಅವ್ರು ಬೆಳೆಸಿರ್ತಾರಲ್ವಾ
ರೇಟ್ ಫಸ್ಟು ಎಲ್ಲ ಇರ್ಬೋದು, ಅವರು ರೈತ ತಿನ್ಬೋದು, ರೈತ ತಿಂದ ಮೇಲೆ ನಾನು ತಿನ್ಬೋದು, ಹಂಗೆ ಇರ್ಬೋದು ಸರ್ ವ್ಯಾಪಾರ.
ಅಲ್ವಲ್ವ? ಸರಿ ಸರಿ ಸರಿ. ಒಳ್ಳೆ ಮಾತುಗಳು, ಒಳ್ಳೆ ಮಾತುಗಳು ಸರ್. ಆಗಲಿ, ಒಳ್ಳೆ ವ್ಯಾಪಾರ ಆಗಲಿ, ನಿಮಗೂ ಒಳ್ಳೇದಾಗಲಿ.
ಹಾಂ ಸರ್,
ಕನೆಯ ಒಳ್ಳೆ ಮಾತುಗಳು ಆಡಿರಿ.
ಹಾಂ ಸರ್,
ತುಂಬ thanks ಅಪ್ಪ. ಹಾಂ, ನಾಗಾರ್ಜುನ್ ಕಡಪ ಅಲ್ವಾ, ಅನಂತಪುರ.
ಹ್ಞೂ ಸರ್, ಅನಂತಪುರ
ಹಾಂ ಹಾಂ. ಯಾಕಂದ್ರೆ ವ್ಯಾಪಾರ ಒಂದು ನಿಮಿಷ, ಆರಂಭ ಒಂದು ವರ್ಷ. ವ್ಯಾಪಾರ ಯಾವುದೋ ಮೂಮೆಂಟಲ್ಲಿ ಆಗ್ಬಿಡುತ್ತೆ, ನಾವು ಕಾಯ್ಬೇಕಷ್ಟೇ ಅಲ್ವಾ?
ಕಾಯ್ಬೇಕು
ಯಾವುದೋ ಕ್ಷಣದಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ?
ಚೆನ್ನಾಗಿಲ್ಲಾಗೆ ಅಷ್ಟು
ನಾವು ಲೆಕ್ಕಾಚಾರ ಹಾಕೊಂಬಂದಾಗ ವ್ಯಾಪಾರ ಆಗಲ್ಲ.
ಸರ್. ನಾನು 10 ಬಂದಿರಲಿ, ಎಲ್ಕಾಯಿ ಹೋಗಿಲ್ಲ, ನನಗೆ ಏನು ಲಾಸ್ ಆಗಲ್ಲ.
ಹಾಂ ಹಾಂ ಅಲ್ವಾ?
ಅವು 30 ಕಾಯಿ ತಗೊಂಡಿದ್ರಿ, 20 ಕಾಯಿ ಹೋಗಿದ್ರಿ, 10 ಕಾಯೆಲ್ಲ ನಾನು ದುಡ್ಡು ಮಾಡೋಕ್ಕಾಗಲ್ಲ.
ಹೌದೌದೌದು. ಇರ್ಲಿ ಇರ್ಲಿ ಸರ್, ಇರ್ಲಿ.
ಹಂಗೆ
ಯಾವುದೋ ಒಂದು ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ, ಯಾವುದೋ ಒಂದು ಯಾವುದೋ ಒಂದರಲ್ಲಿ ಲಾಭ ಬರುತ್ತೆ ಅಲ್ವಾ?
ಲಾಭ ಬರುತ್ತೆ.
ಒಂದು ನಷ್ಟ ಆದ್ರೂ ಒಂದು ಲಾಭ ಆಗುತ್ತೆ ಅಲ್ವಾ?
ಹೋದ ವಾರ ತಗೊಂಡೋಗಿದ್ದೆ, 2000 ರೂಪಾಯಿ ಲಾಸ್ ಆಗಿದ್ದು, ಮತ್ತೆ ಬಂದೆ.
ಅಲ್ವಾ?
ಯಾಕೆ ಗೊತ್ತಾ, ಇವತ್ತು ಏನಾರ ಸಿಗ್ತಾ ಇದೇನೋ, ಏನಾರ ಸಿಗ್ತಾ ಇದೇನೋ, ಏನೋ 5,000 3,000 4,000 ಸಿಗ್ತವೆ.
ಅಲ್ವಾ? ಹಾಂ, ಹೌದು ಹೌದು. ಈ ಕಡೆ ಈ ಕಡೆ ಬನ್ನಿ. ಹೌದು ಅಲ್ವಾ? ಖಂಡಿತ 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 ಸರ್, ಖಂಡಿತ ಸರ್. ಈಗ ಲಾಭ ನಷ್ಟಗಳ ನಡುವೆ ಅಣ್ಣ ತಮ್ಮ ಇದ್ದಂಗೆ ಅಲ್ವಾ?
ಎಲ್ಲ ಇರ್ಬೋದು ಸರ್, ಎಲ್ಲ ನನಗೆ ಇರ್ಬೋದು ಅಂತ ಹೇಳಲ್ಲ, ಅವ್ರಿಗೆ ಸಿಗ್ಬೋದು, ನನಗೆ ಸಿಗ್ಬೋದು, ಹಂಗೆ ಸರ್.
ಈಗಿರಲ್ಲ ಅಲ್ವಾ? ಆಯ್ತು ಆಯ್ತಪ್ಪ, ಒಳ್ಳೇದಾಗ್ಲಿ ಕಣಯ್ಯ, ಒಳ್ಳೇದಾಗ್ಲಿ ನಾಗಾರ್ಜುನ.
ಒಳ್ಳೆ.
ನಮಸ್ಕಾರ.